ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಕ್ಕವಳ್ಳಿ ಗ್ರಾಮದ ಟಿ ಲಕ್ಷ್ಮಣ್ ಬಿನ್ ತಿಮ್ಮಾಬೋವಿ ಅನ್ನೋರು ಸುಳ್ಳು ಕಂದಾಯ ದಾಖಲೆಗಳನ್ನು ಸೃಷ್ಟಿಸಿ ಲಕ್ಕವಳ್ಳಿ ಹೋಬಳಿ ದೊಡ್ಡಕುಂದೂರು ಗ್ರಾಮದ ಸರ್ವೆ ನಂಬರ್ 2ರಲ್ಲಿ 2 ಎಕರೆ ಜಮೀನನ್ನು ತಮ್ಮ ಹೆಸರಿಗೆ ಖಾತೆ ಮಾಡಿಕೊಂಡು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಸಾಲ ಪಡೆದುಕೊಂಡು ಬ್ಯಾಂಕ್ ಹಾಗೂ ಸರ್ಕಾರಕ್ಕೆ ವಂಚಿಸಿದ್ದಾರೆ ಅಂತ ಜಿಲ್ಲಾ ಸಹಕಾರ ಯೂನಿಯನ್ನ ನಿರ್ದೇಶಕ ಟಿ ಧನಪಾಲ್ ಆರೋಪಿಸಿದರು. ಇನ್ನು ತಮ್ಮ ಜಮೀನಿನ ವಾರಸುದಾರರಾದ ಹೊಸದುರ್ಗ ತಾಲೂಕಿನ ಗೂಳಿಹಟ್ಟಿ ಗ್ರಾಮದ ನಿವಾಸಿ ಸಿದ್ದಬೋವಿ ಬಿನ್ ತಿಮ್ಮಬೋವಿ ಇವರ ಹೆಸರಿಗೆ 2014-15ರಲ್ಲಿ ಪಹಣಿ ಮತ್ತು ಎಂಆರ್ ಇದ್ದು, ಇವರು ನಮ್ಮ ಸ್ವಂತ ಸಂಬಂಧಿಕರಾಗಿದ್ದು, ಟಿ ಧನಪಾಲ ಬಿನ್ ತಿಪ್ಪಣ್ಣ ಬಸವನಹಳ್ಳಿಯಾದ ನನಗೆ ವಿಲ್ ನೋಂದಣಿ ಮಾಡಿಸಿರ್ತಾರೆ. ಆದರೆ LH Lakshmana bin Timmabovi ಅವರು ಸಿದ್ದಬೋವಿ ಬಿನ್ ತಿಮ್ಮಬೋವಿ 3/8/1994ರಲ್ಲಿ ಮರಣ ಹೊಂದಿದ್ದಾರೆಂದು ಸುಳ್ಳು ಮರಣ ದೃಢೀಕರಣ ಪತ್ರ ಪಡೆದು, ಸಿದ್ದಬೋವಿ ನನ್ನ ಚಿಕ್ಕಪ್ಪ ಇವರು ಅವಿವಾಹಿತರಾಗಿದ್ದಾರೆಂದು ಸುಳ್ಳು ವಂಶವೃಕ್ಷ ಪಡೆದು ಇದೇ ಜಮೀನನ್ನು 28/8/2014 ಮತ್ತು 18/11/2014ರಲ್ಲಿ ಎರಡು ಬಾರಿ ಪ್ರತ್ಯೇಕವಾಗಿ ಖಾತೆ ದಾಖಲು ಮಾಡಿಕೊಂಡು ವಂಚಿಸಿರ್ತಾರೆ. ಆದರೆ ಸಿದ್ದಬೋವಿ ವಿವಾಹಿತರಾಗಿದ್ದು ಗೌರಮ್ಮ ಸೇರಿದಂತೆ 5 ಜನ ಮಕ್ಕಳಿದ್ದಾರೆ. ಇದರಿಂದ ವಾರಸುದಾರರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಿ ನ್ಯಾಯ ದೊರಕಿಸಿಕೊಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. Pradeep HE, NKS TV4, Tarikere.
Siddabhovi son of Thimmabhovi ಅಂತಕ್ಕಂಥವ್ರಿಗೆ 1962ರಲ್ಲಿ ದೊಡ್ಡಕುಂದೂರು ಸರ್ವೆ ನಂಬರ್ 2ರಲ್ಲಿ 2 ಎಕರೆ ದರ್ಖಾಸ್ತು ಮಂಜೂರಾಗಿರುತ್ತೆ. ಅವ್ರ ಸ್ವರ್ಜಿತ ಆಸ್ತಿ ಆದ್ದರಿಂದ ಅವರು ಯಾರಿಗೆ ಬೇಕಾದ್ರೂ ವಿಲ್ ಮಾಡ್ತಕ್ಕಂಥ ಅಧಿಕಾರನ ಅವ್ರು ಹೊಂದಿರ್ತಾರೆ. ಆ ನಿಯಮಾವಳಿ ಮೇಲೆ ಅವರು ನನಗೆ ವಿಲ್ಲು ನೋಂದಾವಣಿಯನ್ನು ಮಾಡಿರ್ತಾರೆ. ನೋಂದಾವಣಿ ಮಾಡಿ ಅವರು 2099ರಲ್ಲಿ 1999ರ will registration ಮಾಡ್ತಾರೆ. 2006ರಲ್ಲಿ ಅವರು ಪಾವತಿ ಆಗ್ತಾರೆ. 2015ರವರೆಗೂ ಅವ್ರ ಹೆಸರಲ್ಲೇ, 14-15ರವರೆಗೂ ಅವ್ರ ಹೆಸರಲ್ಲೇ RTC ಓಡ್ತಾ ಇರುತ್ತೆ. ಆದರೆ ನಮ್ಮ ಜಮೀನಿನ, ಆ ಸಿದ್ದಭೋವಿ ಜಮೀನಿನ ಪಕ್ಕದಲ್ಲಿ ಇರ್ತಕ್ಕಂಥ LT Lakshman son of Thimmabhovi ಅಂತಕ್ಕಂಥ ವ್ಯಕ್ತಿ ಏನು ಮಾಡ್ತಾನೆ, ಈ ಸಿದ್ದಾಭೋವಿ ಅಂತಕ್ಕಂಥ ನನಗೆ ಸಂಬಂಧಿಕ, ನನ್ನ ಚಿಕ್ಕಪ್ಪ, ಈತ ಮದುವೆ ಆಗಿಲ್ಲ, ಮದುವೆ ಆಗದ್ರಿಂದ ಈತ ನನ್ನ ಚಿಕ್ಕಪ್ಪ ಅದರಿಂದ ಈತನಿಗೆ ವಾರಸ್ದಾರ ನಾನೇ ಅಂತೇಳಿ ಒಂದು ವಂಶವೃಕ್ಷ ತಾಳ್ತಾನೆ. ಹಾಗೆ ಅವನು ಆತ ಬದುಕಿರೋದಕ್ಕಿಂತ 10 ವರ್ಷಗಳ ಮುಂಚೆನೇ ಡೆತ್ ಸರ್ಟಿಫಿಕೇಟ್ ತಾಳ್ತಾನೆ. 94ರಲ್ಲೇ ಡೆತ್ ಸರ್ಟಿಫಿಕೇಟ್ ತಾಳ್ತಾನೆ. ಅವರು 1999ರಲ್ಲಿ ನನ್ನ ಹೆಸರಿಗೆ ವಿಲ್ ನೋಂದಾವಣಿ ಮಾಡ್ತಾರೆ. ಆದರೆ LT Lakshman ಅಂತಕ್ಕಂಥವ್ರು 1994ರಲ್ಲೇ ಆತ ಪಾವತಿಯಾಗಿದ್ದಾನೆ ಅಂತೇಳಿ, ಆತ ಅವಿವಾಹಿತ ಅಂತೇಳಿ ಸುಳ್ಳು ದಾಖಲೆಗಳನ್ನು ತಗೊಂಡು 1914-15ರಲ್ಲಿ 2 ಎಕರೆ ಆತನ ಹೆಸರಿಗೆ ಖಾತೆಯನ್ನು ಮಾಡ್ಕೊಳ್ತಾನೆ. ಒಂದೇ ಜಮೀನನ್ನು 2 ಬಾರಿ 3 ತಿಂಗಳು ಹಿಂದೆ ಮುಂದೆ ಖಾತೆ ಮಾಡ್ಕೊಳ್ತಾನೆ. ಖಾತೆ ಮಾಡ್ಕೊಂಡು ಏನು ಮಾಡ್ತಾನೆ, ಲಕ್ಕೊಳ್ಳಿಯ ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಕ್ರಾಪ್ ಲೋನ್ ಮತ್ತು ಡೆವಲಪ್ಮೆಂಟ್ ಲೋನನ್ನು 3 ಲಕ್ಷ ತಾಳ್ತಾರೆ. ಇದು 2019ರ ನಂತರ ನನ್ನ ಗಮನಕ್ಕೆ ಬರುತ್ತೆ. ನಾನು ಇದನ್ನು ಆ ವಿಲ್ಲು ಆಧಾರದ ಮೇಲೆ ನಾನು ಖಾತೆ ಮಾಡಲಿಕ್ಕೆ ತಹಸೀಲ್ದಾರರಿಗೆ ಅರ್ಜಿ ಕೊಟ್ಟಾಗ ತಹಸೀಲ್ದಾರ್ ಅವರು ನನಗೆ ಒಂದು ಹಿಂಬರಹ ಕೊಡ್ತಾರೆ. ಈ ಜಮೀನು ಲಕ್ಷ್ಮಣ LT Lakshman ಅಂತಕ್ಕಂಥ ಹೆಸರಿಗೆ ಖಾತೆ ಆಗಿದೆ, ತಾವಿದರ ಮೇಲ್ಮನವಿ.